ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridharbhat. ಮನುಷ್ಯ ಅಭಿವೃದ್ಧಿಗಾಗಿ ಯೋಚಿಸ್ತಾ ಇರ್ತಾನೆ. ತನ್ನ ಸಂಪತ್ತಿನ ಬಗ್ಗೆ ಅಥವಾ ಸ್ಥಿತಿ ಗತಿಗಳನ್ನು ಸುಧಾರಣೆ ಮಾಡಲಿಕ್ಕೆ ಶ್ರಮ ಪಡ್ತಾನೆ, ಹಣ ಗಳಿಸ್ತಾನೆ, ಅಭಿವೃದ್ಧಿ ಆಗ್ತಾನೆ. ಸಾಮಾನ್ಯವಾಗಿ ಏನೂ ಇರೋದಿಲ್ಲ ಒಬ್ಬ ಮನುಷ್ಯ ಅಂತ ಇಟ್ಕೊಳ್ಳೋಣ. ಏನು ಮಾಡ್ತಾನೆ ಅವನು? ಮೊದಲು ಶ್ರಮ, ಒಂದಷ್ಟು ದುಡಿಮೆ ಮಾಡೋಣ, ಒಂದು ಒಳ್ಳೆಯ ಮನೆ ಮಾಡ್ಕೊಳೋಣ, ಬಾಡಿಗೆ ಮನೆ. ಮುಂದಕ್ಕೆ ಹೋಗ್ತಾ ಒಂದು ಬೋಗಿಗೆ ಹಾಕೋಣ ಹಾಕ್ಕೊಳೋಣ, ಅದ್ರ ಮುಂದಕ್ಕೆ ಹೋಗ್ತಾ ಒಂದು ನಮ್ಮದೇ ಆದಂಥ ಒಂದು ಸ್ವಂತ ಸೂರನ್ನು ಮಾಡಿಕೊಂಡು ನೆಮ್ಮದಿಯಾಗಿರೋಣ. ಹೀಗೆ ಅವನ ಆಶಾದಾಯಕವಾದಂಥ ವಿಚಾರಗಳು ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಅವನು ಹೇಗೆ ಬೆಳೀತಾನೆ ಹಾಗೆ ಸಂಪತ್ತು ಕೂಡ ವೃದ್ಧಿ ಆಗ್ತಾ ಹೋಗುತ್ತೆ. ಆದರೆ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಕಾಲದ ಜೊತೆಗೆ ಅವನ ಬೆಳವಣಿಗೆ ಕೂಡ ಬಹಳ ಮುಖ್ಯವಾಗಿರುತ್ತೆ. ಎಷ್ಟೋ ವರ್ಷಗಳಾಗಿರುತ್ತೆ ಬಂದು ಇದ್ದು ನೆಲೆಸಿ ಯಾವುದೇ ಒಂದು ಸ್ಥಿತಿಗತಿಗಳಲ್ಲಿ ಏನೂ ಮಾಡಿಕೊಳ್ಳದಿರುವಂಥ ಒಂದು ಅತಂತ್ರತೆ ಅನ್ನೋದನ್ನು ಈಗಲೂ ಕೂಡ ಜನಸಾಮಾನ್ಯರು ಅನುಭವಿಸ್ತಾ ಇರ್ತಾರೆ. ಯಾಕೆಂದರೆ ಅವರ ಒಂದು ಪರಿಶ್ರಮ ಇಲ್ಲ ಅನ್ನೋ ಹಾಗಲ್ಲ, ಅದು ಅವ್ರ ಕರ್ಮ ಅನ್ನೋದಲ್ಲ, ಅದು ಅವರ ಒಂದು ವ್ಯವಸ್ಥೆ ಆಗಿದೆ, ಪ್ರಯತ್ನ ಇದೆ, ಫಲ ಎಲ್ಲೋ ಒಂದು ಕಡೆ ದಾರಿ ಅನ್ನೋದು ಸೂಚಿಸ್ತಾ ಇರೋದಿಲ್ಲ. ನೋಡಿ, ಆ ಮನುಷ್ಯ ನಿಜವಾದಂತಹ ಪ್ರಯತ್ನ ಮಾಡಿಯೂ ಕೂಡ ಎಲ್ಲೋ ಒಂದು ಕಡೆ ವಿಫಲ ಆಗ್ತಾ ಇದ್ದರೆ ಖಂಡಿತ ನೋವಿರುತ್ತೆ. ಪ್ರಯತ್ನನೇ ಇಲ್ಲದೆ ಅವನು ಯಾವುದಾದ್ರೂ ದುಶ್ಚಟ ದುಷ್ಟ ದುಷ್ಟ ವಿಚಾರಗಳಲ್ಲಿ ಹೋಗ್ತಾ ಹಣ ಎಲ್ಲ ಪೋಲು ಮಾಡ್ತಾಯಿದ್ರೆ ಅದು ಏನೂ ಮಾಡಲಿಕ್ಕಾಗಲ್ಲ. ಹೀಗೆ ಪಿತ್ರಾರ್ಜಿತಗಳಂಥ ಆಸ್ತಿಗಳಿರ್ತವೆ, ಸಂಪತ್ತಿರುತ್ತೆ, ಹಣ ಇರುತ್ತೆ, ಮನೆ ಇರುತ್ತೆ. ಕೆಲವೊಬ್ಬರು ಅದನ್ನು ಉಳಿಸ್ಕೊಳ್ಳಿಕ್ಕೂ ಕೂಡ ಆಗದೇ ಇರತಕ್ಕಂಥ ಪರಿಸ್ಥಿತಿ ಕೂಡ ಇರುತ್ತೆ. ಯಾಕಂದರೆ ತಾವು ಮಾಡ್ಕೊಳ್ಳುವಂತಹ ಪ್ರಮಾದಗಳಿಂದ ಏನೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ಉಂಟಾಗ್ಬೋದು. ಕೆಲವೊಬ್ರು ಹೇಳ್ತಾರೆ, ಎಂಥ ಮನೆತನ ಸ್ವಾಮಿ ನಮ್ಮದು, ಯಾವ ರೀತಿ ಇದ್ವಿ, ಹೇಗೆ ಬೆಳೆದಿದ್ವಿ, ಯಾವ ರೀತಿಯಲ್ಲಿ ನಮ್ಮ ಜೀವನ ಇತ್ತು, ನಾಲ್ಕು ಜನಕ್ಕೆ ಬುದ್ಧಿ ಹೇಳೋರು, ನಮ್ಮದಿಷ್ಟು ಜಮೀನಿತ್ತು, ಹೀಗಿದ್ವಿ ನಾವು, ಬರೋರಿಗೆಲ್ಲ ನಾವೇ ಫ್ರೀಯಾಗಿ ಜಮೀನು ಕೊಟ್ಬಿಟ್ಟಿದ್ದೀವಿ, ನಾವೇ ಒಂದು ಸ್ಕೂಲ್ನ ಮಾಡಿಕೊಟ್ಟಿದ್ದೀವಿ, ಇರ್ಲಿಕ್ಕೆ ಅವ್ರಿಗೆ ಏನೂ ಇಲ್ಲದೆ ಬಂದಿದ್ರು ಅವ್ರಿಗೆ ನಾವೇ ಜಾಗ ಕೊಟ್ಟಿದ್ವಿ, ಈಗ ಆ ವ್ಯಕ್ತಿ ಬಹಳಷ್ಟು ಎತ್ತರಕ್ಕೆ ಹೋಗ್ಬಿಟ್ಟಿದ್ದಾನೆ, ಅಂಥ ಮನೆ, ಅಂಥ ಸಂಪತ್ತು, ಅಂಥ ಅಭಿವೃದ್ಧಿ ಇತ್ತು ನಮ್ಮದು. ಬರ್ತಾ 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 ನಾವೇ ಸಾಲಗಾರರಾಗಿದ್ದೀವಿ, ಏನೂ ಇಲ್ಲದಿರತಕ್ಕಂಥ ತಂತ್ರದ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾಯಿದ್ವಿ. ಇವತ್ತಿನ ಜೀವನ ಇವತ್ತು ನಡೆಸಬೇಕು ಆ ರೀತಿಯಲ್ಲಿದೆ. ಹೀಗೆ ನಮ್ಮ ತಂದೆ ಎಂಥವ್ರು, ನಮ್ಮ ತಾತರು ಎಂಥವ್ರು, ಹೇಗಿತ್ತು ಹೇಗಿಲ್ಲ, ಹೀಗೆ ಅವರ ಒಂದು ಮನೋಭಾವನೆ, ಅವರ ಮನೆತನದ ಬಗ್ಗೆ, ಅವರ ವಂಶದ ಬಗ್ಗೆ, ಅವರ ಕುಲದ ಬಗ್ಗೆ ಒಂದು ಗೌರವ ಸಹಜವಾಗೇ ಇರುತ್ತೆ. ಇದ್ದಿದ್ದು ಇತ್ತು, ಇದ್ದಿದ್ದನ್ನು ಕಳ್ಕೊಂಡಿದ್ದ್ಯಾರು? ನೀವು. ಮಾಡಿಟ್ಟಿರ್ತಕ್ಕಂಥದ್ದು ಪುಣ್ಯಾತ್ಮರು. ಆ ಪುಣ್ಯಾತ್ಮರ ಆಸ್ತಿ ಹಣನ ಉಳಿಸ್ಕೊಳ್ಳೋಕ್ಕಾಗ್ದೇ ಕಳೆದಿದ್ದು ನೀವು. ಅದೇ ರೀತಿಯಲ್ಲಿ ಹೇಳ್ಕೊಳ್ತಿರ್ತೀರ, ನಮ್ದು ಎಂಥ ಮನೆತನ, ನಿಮ್ಮ ಮನೆತನ ಚೆನ್ನಾಗಿದ್ದೀರಿ, ನೀವೇನಾಗಿದ್ದೀರಾ?
ನಿಮ್ಮ ಪರಿಸ್ಥಿತಿ ಏನಾಗಿದೆ? ನೀವು ಯಾಕೆ ಇಂತಹ ಎಡವಟ್ಟು ಮಾಡಿಕೊಂಡ್ರೆ? ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳೋದಿಲ್ಲ. ತೋರಿಕೆಗೋಸ್ಕರ ಅಂಥವ್ರು ಇಂಥವ್ರು ಹೀಗೆ ಹಾಗೆ ಅಂತ ಹೇಳ್ಕೊಳ್ಬೋದು. ಅಥವಾ ಸಹಜವಾಗಿ ನೀವು ಮಾಡ್ಕೊಳ್ಳುವಂಥ ಪ್ರಮಾದಕ್ಕೆ ಇನ್ನೊಂದು ಕಾರಣ ಕೊಟ್ಟು ಹೀಗಾಯಿತು ನಾನೆಲ್ಲ ಕಳ್ಕೊಂಡೆ ಅಂತ ಹೇಳಿ ಕೈ ತೊಳ್ಕೊಂಬಿಡ್ಬೋದು. ಅಂದರೆ ನುಣುಚಿಕೊಳ್ಳುವಂತಹ ಬುದ್ಧಿ. ಹೀಗೆ ಇಲ್ಲಿ ಅಕ್ಷರಶಃ ಏನಂತಂದರೆ ನಿಮ್ಮ ಒಂದು ವಸ್ತುಸ್ಥಿತಿ ಪ್ರಮಾದಗಳೇ ನಿಮ್ಮ ಜೀವನದ ಒಂದು ದಾರಿಗೆ ಮಾರಕವಾಗಿರ್ತವೆ. ಅದನ್ನು ನೀವು ಕೊನೆ ತನಕನೂ ಅರ್ಥ ಮಾಡಿಕೊಳ್ಳದೇನೆ ಹಾಗೆ ಹೀಗೆ ಎಂಬತಕ್ಕಂಥ ಒಂದು ಕಪೋಲ ಕಲ್ಪನೆಯಲ್ಲೇ ಜೀವನ ಸಾಗಿಸ್ತಕ್ಕಂಥ ಅಪ್ರಬುದ್ಧ ಮನಸ್ಥಿತಿಯಲ್ಲಿ ಕಾಲ ಕಳೀತಾ ಇರ್ತೀರ. ಯಾಕಂದರೆ ನಾನು ತಿಳ್ಕೊಂಡಿದ್ದನ್ನು, ತಿಳಿದಿರೋದನ್ನ ಸಾಕಷ್ಟು ಜನರಲ್ಲಿ ಇದನ್ನು ಕೇಳಿ ನೋಡಿ ಆ ವಿಷಯನ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಸುಮ್ಮನೆ ನಮ್ಮೇನೋ ಮನಸ್ಸಿಗೆ ಬಂದಿದೆ ಏನೋ ಹೇಳಬೇಕು ಅಂತ ಹೇಳಿ ಇಲ್ಲಿ ಕುತ್ಕೊಂಡಂತ ಹೇಳೋದಲ್ಲ. ಹೇಳಿ ಕುತ್ಕೊಂಡ್ರೆ ಸಾವಿರ ಹೇಳ್ಬೋದು, ಅದು ದೊಡ್ಡ ವಿಷಯ ಅಲ್ಲ. ಈ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಂಡಿರೋ ನೀವೇ ಆಗಿರ್ತೀರ, ಕಳ್ಕೊಂಡಿದ್ದು ನೀವೇ ಆಗಿರ್ತೀರ. ಹಾಗಾಗಿ ಮತ್ತೆ ಅಭಿವೃದ್ಧಿ ಆಗಬೇಕು, ಇದನ್ನು ಯೋಚನೆ ಮಾಡಿ. ನೀವು ಕೂಡ ಸಂಪತ್ತಿನಲ್ಲಿ ಅಭಿವೃದ್ಧಿ ಆಗಬೇಕು, ಹಣಕಾಸಿನಲ್ಲಿ ಅಭಿವೃದ್ಧಿ ಆಗಬೇಕು, ಹಣದ ಕಷ್ಟಗಳನ್ನು ಕಳಿಬೇಕು. ದುಡಿಮೆ, ಹಣ ಎಲ್ಲವೂ ಕೂಡ ಒಂದಕ್ಕೊಂದು ಕೊಂಡಿ ಹಾಗೆ ಕೆಲಸ ಮಾಡ್ತಾರೆ. ದುಡಿಯೋದೇ ದುಡ್ಡುಗೋಸ್ಕರ, ದುಡ್ಡಿರೋದೇ ಜೀವನ ಮಾಡೋಕ್ಕೋಸ್ಕರ, ಜೀವನ ಮಾಡೋದೇ ಮಕ್ಕಳಿಗೆ ಏನಾರು ಒಂದು ಮಾಡೋಕ್ಕೋಸ್ಕರ. ಇದು ಒಂದು ನೈಜವಾದಂಥ ಸ್ಥಿತಿ, ಸತ್ಯವಾದಂಥದ್ದನ್ನು ನಾವು ಒಪ್ಕೊಳ್ಬೇಕು, ನೀವು ಒಪ್ಕೊಳ್ಬೇಕು. ಹಾಗಾಗಿ ಇಂಥ ಒಂದು ಮನಸ್ಥಿತಿಯಲ್ಲಿ ಎಲ್ಲ ಕಳ್ಕೊಂಡು ಯಾವುದೇ ರೀತಿಯಾದಂಥ ಉದ್ಧಾರ ಆಗದೆ ಇರುವಂಥ ಪರಿಸ್ಥಿತಿ ಇದು ಒಂದು. ಕೆಲವರು ಮೊದಲಿಂದನೂ ಅವರು ಜೀವನ ಹಾಗೆ ಇರುತ್ತೆ, ಅವ್ರ ತಂದೆ ಕಾಲದಿಂದನೂ ಹಾಗೆ ಇರ್ತಾರೆ, ಅವ್ರ ತಾತನ ಕಾಲದಿಂದನೂ ಹಾಗೆ ಇರ್ತಾರೆ, ಈಗಲೂ ಕೂಡ ಹಾಗೆ ಇರೋ ಇರೋದು ಅದು ಕೂಡ ತಪ್ಪೇ ಅಲ್ವಾ? ಎಂತೆಂಥದ್ದು ಯಾರ್ಯಾರು ಮುಂದೆ ಹೋಗ್ತಾ ಇದ್ದಾರೆ. ಯಾಕಂದರೆ ಕೆಳಮಟ್ಟದಲ್ಲಿರೋರು ಉಪ್ಪರಿಗೆಲ್ಲಿ ಕೂರಬೇಕು, ಇದು ಕಲಿಗಾಲ. ರಾಜರ ಮಕ್ಕಳೇನು ರಾಜರಾಗೇ ಇಲ್ಲ ಈಗಲೂ, ಎಲ್ಲ ಒಂದು ಕಡೆ ಇರ್ಬೋದು, ಅದು ಬೇರೆ ವಿಷಯ. ಎಷ್ಟೋ ಜನ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು, ಮಹಾ ಶ್ರೀಮಂತರೇ ಇವತ್ತು ಸೋತು ಸುಣ್ಣ ಆಗಿ ಹೋಗಿರ್ತಾರೆ. ತಳಮಟ್ಟದಲ್ಲಿ ಬಂದಿರತಕ್ಕಂತಹ ವ್ಯಕ್ತಿನೇ ಇವತ್ತು ಗದ್ದುಗೆಯನ್ನು ಏರಿರ್ತಾನೆ. ಎಲ್ಲ ಪ್ರಸಂಗಗಳನ್ನು ನಾವು ನೋಡ್ತಾ ಇರ್ತೇವೆ. ಮಂಟೆಸ್ವಾಮಿ ಅಂತಹ ಕಾವ್ಯಗಳಲ್ಲೂ ಕೂಡ ನಾವು ನೋಡ್ತಾ ಇರ್ತೇವೆ. ಹೀಗೆ ಬೆಳವಣಿಗೆ ಅನ್ನೋದು ಯಾರ್ದೂ ಅಲ್ಲ. ನೀವು ಬೆಳವಣಿಗೆಗೆ ಒಮ್ಮೆ ಮನಸ್ಸು ಕೊಟ್ಟು ಮುಂದೆ ಹೋದರೆ ಯಾರೂ ನಿಮ್ಮನ್ನು ತಡೀಲಿಕ್ಕಾಗಲ್ಲ. ತಡೆಯೋದು ಯಾರೊಬ್ಬರು ಅಲ್ಲ, ನಿಮ್ಮ ಮನಸ್ಥಿತಿ, ಹಾಗೆ ನಿಮ್ಮ ಕೆಟ್ಟ ವಿಚಾರಗಳು ಅಥವಾ ನಿರ್ಧಾರಗಳು. ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಜೀವನ ಅನ್ನೋದು ಸರಾಗವಾಗಿ ಹೋಗುತ್ತೆ. ಹಾಗೆ ಜೀವನದಲ್ಲಿ ಖಂಡಿತವಾಗಿ ಏಳಿಗೆ ಆಗ್ತಾರೆ. ಅದು ಕೂಡ ನಮ್ಮ ಒಂದು ತಂತ್ರ ಪರಿಹಾರವನ್ನು ತಿಳಿಸಬೇಕಾಗಿದೆ.
ನೀವು ಹಣದ ಕಷ್ಟವನ್ನು ಕಳಿಬೇಕು, ಆರ್ಥಿಕವಾದಂಥ ಏಳಿಗೆ ಆಗಬೇಕು, ಸಂಪತ್ತಿನ ದೃಷ್ಟಿಯಲ್ಲಿ ತಾವು ಕೂಡ ಬೆಳವಣಿಗೆ ಆಗಬೇಕು, ಹಾಗೆ ನಿಮ್ಮದೇ ಆದಂಥ ಒಂದು ವಸ್ತುಸ್ಥಿತಿನ ಒಂದು ಒಳ್ಳೆಯ ವ್ಯವಸ್ಥೆಯಲ್ಲಿ ಹೋಗಬೇಕು, ಒಂದು ಮನೆ ಕಟ್ಕೋಬೇಕು ಅಥವಾ ಆಸ್ತಿ ಮಾಡಬೇಕು, ಜಮೀನು ಮಾಡಬೇಕು, ಒಟ್ಟು ಬೆಳವಣಿಗೆ ಆಗಬೇಕೆಂಬತಕ್ಕಂಥ ಒಂದು ಮನೋಭಾವನೆ. ಹೀಗೆ ನೋಡೋದಾದರೆ ತಾವು ಈ ತಂತ್ರವನ್ನು ಪ್ರತಿ ಶುಕ್ರವಾರ ಮಾಡ್ತಾ ಹೋಗಿ, ಖಂಡಿತವಾಗಿ ಇದರಿಂದ ಶುಭ ಫಲ, ಶುಭ ವಿಚಾರಗಳು ಕಂಡು ಕಾಣುತ್ತೆ, ಗೋಚರ ಆಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಲಕ್ಷ್ಮಿ ತಾಂಡವಾಡ್ತಾಳೆ, ಲಕ್ಷ್ಮಿ ನೆಲೆಸ್ತಾಳೆ ಎಂಬತಕ್ಕಂಥ ಒಂದು ಪ್ರತೀತಿ. ಏನು ಮಾಡಬೇಕು? ಒಂದು ಬಿಳಿ ಎಕ್ಕದ ಎಲೆ ಬೇಕಾಗುತ್ತೆ. ನೀವು ಶುಕ್ರವಾರ ದಿವಸ ಬಿಳಿ ಎಕ್ಕದ ಗಿಡದ ಹತ್ರ ಹೋಗಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಪೂಜೆ ಮಾಡಿ, ತದನಂತರವಾಗಿ ಆ ಗಿಡದಿಂದ ಒಂದು ಎಲೆಯನ್ನು ತೆಗೆದುಕೊಂಡು ಬನ್ನಿ. ಹಾಗೆ ಈ ಗೋರಂಜನ, ಸಿಂಧೂರ, ಚಂದನ, ಕುಂಕುಮ, ಶ್ರೀಗಂಧ ಇವೆಲ್ಲವನ್ನು ಸೇರಿಸಿ, ಅಂದರೆ ಗೋರಂಜನ, ಸಿಂಧೂರ, ಚಂದನ, ಕುಂಕುಮ, ಶ್ರೀಗಂಧ ಎಲ್ಲವನ್ನು ಸೇರಿಸ್ಬಿಡಿ. ನಿಮ್ಮ ಏನು ಬೆರಳಿನಿಂದ ಶ್ರೀಮ್ ಎಂಬತಕ್ಕಂಥ ಬೀಜಾಕ್ಷರವನ್ನು ಆ ಎಲೆ ಮೇಲೆ ಏನು ಸೇರಿಸಿರ್ತಿರಲ್ಲ ಇದರಲ್ಲಿ ಬರೀರಿ. ಶ್ರೀಮ್ ಎಂಬತಕ್ಕಂಥ ಬೀಜಾಕ್ಷರ, ಲಕ್ಷ್ಮೀ ಮಂತ್ರ, ಲಕ್ಷ್ಮೀ ಬೀಜಾಕ್ಷರ ಮಂತ್ರ ಎಂಬುದಾಗಿ ಹೇಳ್ತೀವಿ ನಾವು. ಸೇರಿಸಿ ಬರೆದು ಈ ಎಲೆಯನ್ನು ತಾವು ಸುರುಳಿ ಆಕಾರದಲ್ಲಿ ಸುತ್ತಿ, ಫೋಲ್ಡ್ ಮಾಡಿ ಸುರುಳಿ ಆಕಾರದಲ್ಲಿ ಸುತ್ತಿ ಅದಕ್ಕೆ ಕೆಂಪು ದಾರವನ್ನು ಸಂಪೂರ್ಣವಾಗಿ ಕಟ್ಟಿ ಶುಕ್ರವಾರ ದಿವಸ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಡಿ. ಇದನ್ನು ಪೂಜೆ ಮಾಡ್ಕೊಂಡು ಹೋಗಿ. ಮುಂದಿನ ಶುಕ್ರವಾರ ಈ ಎಲೆಯನ್ನು ತೆಗೆದು ಯಾವುದಾದ್ರೂ ದೇವ್ರ ಗಿಡದ ಹತ್ರನೋ ಅರಳಿ ಮರದ ಹತ್ರನೋ ಹಾಕಿ ಹೊಸ ಎಲೆ ತೊಗೊಂಬಂದು ಮತ್ತೆ ಇದು ಶುರು ಮಾಡಿ. ಹೀಗೆ ತಾವು ಪ್ರತಿ ಶುಕ್ರವಾರ ಮಾಡ್ತಾ ಹೋದರೆ ನಿಮ್ಮ ಮನೆಯಲ್ಲಿ ಹಣದ ಅಡಚಣೆ ಬರೋದಿಲ್ಲ, ಈ ಆರ್ಥಿಕವಾದಂಥ ಪತನಗಳು ನಡೆಯಲ್ಲ, ಸಂಪತ್ತು, ಸಮೃದ್ಧಿ, ಸಂತೋಷ ಎಲ್ಲವೂ ಕೂಡ ವೃದ್ಧಿ ಆಗುತ್ತೆ. ಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮಗೆ ಲಭ್ಯ ಆಗುತ್ತೆ. ಪ್ರತಿ ವಾರ ಮಾಡ್ತಾ ಹೋಗಿ, ಸಾಧ್ಯವಾದಷ್ಟು ಮಾಡಿ. ಸುಮ್ಮನೆ ಎರಡು ವಾರ ಮಾಡಿದೆ, ಐದು ವಾರ ಮಾಡಿದೆ, ಒಂಬತ್ತು ವಾರ ಮಾಡಿದೆ ಬಿಟ್ಟೆ, ಇದೊಂದು ವ್ರತ ಅಲ್ಲ, ಆಚರಣೆ ಅಲ್ಲ, ಎಂಟು ವಾರ ಮಾಡಿ ಒಂಬತ್ತು ವಾರ ಮಾಡಿ ಅನ್ಲಿಕ್ಕಾಗಲ್ಲ. ಮಾಡ್ತಾ ಹೋಗಿ. ನಿಮ್ಮ ಒಂದು ದೈವ ಪೂಜೆಯಲ್ಲಿ ಇದು ಒಂದು ಪೂಜೆ ಅಷ್ಟೆ, ಮಾಡಿ, ಫಲಿತಾಂಶ ಗೊತ್ತಾಗುತ್ತೆ ನಿಮಗೆ. ನಾನು ನಿಮ್ಮ Giridharbhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರಿಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.